ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಿಬಿಡುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಆಗಸ್ಟ್ ಹದಿಮೂರರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸದ್ಭಕ್ತ ವೇದಿಕೆಯ ದಿವ್ಯ ಹಾಗರ್ಗಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಪೂಜ್ಯನೀಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬಸ್ಥರ ಹೆಸರಿಗೆ ಕಳಂಕ ತರುವಂತಹ ಕೀಳು ಮಟ್ಟದ ಭಾಷೆಗಳನ್ನು ಉಪಯೋಗಿಸಿ ವಿಡಿಯೋಗಳ ತುಣುಕುಗಳನ್ನು ತಯಾರಿಸಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಹರಿಬಿಡಲಾಗುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಗುರಿಯಾಗಿಸಿಕೊಂಡು ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳು ಸುದ್ದಿಗಳನ್ನು ಪ್ರಚಾರ ಮಾಡುತ್ತಿರುವುದರಿಂದ ಶ್ರೀ ಕ್ಷೇತ್ರದ ಕೋಟ್ಯಾಂತರ ಭಕ್ತರ ಶ್ರದ್ಧೆ ಮತ್ತು ನಂಬಿಕೆ ಹಾಗೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗುತ್ತಿದೆ. ಇದರಿಂದಾಗಿ ಸಮಾಜದಲ್ಲಿ ಗೊಂದಲಮಯ ಮತ್ತು ದ್ವೇಷಮಯ ವಾತಾವರಣ ನಿರ್ಮಾಣವಾಗುತ್ತಿದೆ. ಮುಂಬರುವ ದಿನದಲ್ಲಿ ಇದೇ ರೀತಿ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮದಲ್ಲಿ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸದ್ಭಕ್ತ ವೇದಿಕೆ ವತಿಯಿಂದ ಆಗಸ್ಟ್ ಹದಿಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಮೂಲಕ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಪಾರದರ್ಶಕವಾಗಿ ಆಗಬೇಕು. ಇವತ್ತು ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಅವರಿಗೆ ಕಾನೂನು ಶಿಕ್ಷೆ ಆಗೇ ಆಗುತ್ತೆ, ಆಗಲೇಬೇಕು. ಅದರಲ್ಲೇನು ನಮ್ಮದು ಅಭ್ಯಂತರನಿಲ್ಲ ಮತ್ತು ಯಾವುದೇ ರೀತಿಯ ತೊಂದರೆಗಳಿಲ್ಲ. ಆದರೆ ಕೆಲವೊಬ್ಬರು ಯೂಟ್ಯೂಬರ್ಸ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸ್ವಾಮೀಜಿಗಳದಾಗಿರ್ಬೋದು ಮತ್ತು ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ವಿಷಯವಾಗಿ ಬೇಕಾಬಿಟ್ಟಿ ಏನು ವಾಕ್ ಸ್ವಾತಂತ್ರ್ಯ ಕೊಟ್ಟಾರ ಅಂತಂದ್ಮೇಲೆ ತಮ್ಮ ಮನ್ಸಿಗೆ ಬಂದಂಗೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ನಂದು ಹೋರಾಟ ಇಷ್ಟೇ. ಎಸ್ ಐ ಟಿ ತನಿಖೆ ಏನು ಕೊನೆಯದಾಗಿ ಅವ್ರಿಗೆ ಏನು ಅದರಲ್ಲಿ ಸಂಶಯ ಬರುತ್ತೆ, ಯಾರ ಮೇಲೆ ಅದು ಆರೋಪ ಬರುತ್ತೆ, ಅವರನ್ನು ಅವರು ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡ್ತಾರೋ ಕೊಡಲಿ. ಆದರೆ ಶ್ರೀ ಕ್ಷೇತ್ರ ಮಂಜುನಾಥನ ವಿಷಯ ಸಂಬಂಧಪಟ್ಟಂಗೆ ಏನು ಯೂಟ್ಯೂಬರ್ಸ್ಗಳು ಮಾತಾಡ್ಲಿಕತ್ತಾರ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಸರ್ಕಾರ ಕೈಗೊಳ್ಳಬೇಕು. ತಮಗೆಲ್ಲ ಗೊತ್ತದ, ಈಗಾಗಲೇ ಸರ್ಕಾರ ಹಾಗೂ ಹೋಮ್ ಮಿನಿಸ್ಟರ್ ಆಫೀಸಿಂದ ಒಂದು ಆದೇಶನೂ ಬಂದದ. ಏನು ಅಂತಂದ್ರೆ, ಯಾವುದೇ ಒಂದು ಸಮುದಾಯ ಆಗಿರ್ಬ ಆಗಿರಲಿ ಮತ್ತು ಸುಳ್ಳು ಮಾತಾಡೋರು ಏನೇ ಇತ್ತಂತಂದ್ರು ಸಾಮಾಜಿಕ ಜಾಲತಾಣದಲ್ಲಾಗಲಿ ಮತ್ತು ಯಾವುದೇ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾಯಿತು ಅಂತಂದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮನ ಕೈಗೊಳ್ಳಬೇಕಾಗುತ್ತೆ ಅಂತ ಅನ್ನೋ ಮಾತನ್ನು ಕೂಡ ಈಗಾಗಲೇ ಹೋಮ್ ಮಿನಿಸ್ಟರ್ ಆಫೀಸಿಂದ ಒಂದು ಲಿಖಿತವಾಗಿಯೂ ಬಂದಿರೋದಿದೆ. ಆದ್ರೂ ಅದನ್ನು ಲೆಕ್ಕಿಸದೆ ಆ ಯೂಟ್ಯೂಬರ್ಸ್ಗಳು ಮತ್ತು ನಾಲ್ಕೈದು ಜನ, ಅದರಲ್ಲಿ ವಿಶೇಷವಾಗಿ ಈ ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಸಮೀರ್, ಆಮೇಲೆ ಸಂತೋಷ್ ಶೆಟ್ಟಿ, ಜಯಂತ್ ಅನ್ನೋರು ಮಾತ್ರ ತಮಗೆ ಹೆಂಗೆ ಮನ್ಸಿಗೆ ಬರ್ತದೆ ಹಂಗೆ ಮನ್ಸಿಗೆ ಬಂದಂಗೆ ಅವ್ರು ಮಾತಾಡ್ಲಿಕತ್ತಾರ. ನಮ್ಮದು ಹೋರಾಟದ ಉದ್ದೇಶ ಅಷ್ಟೇ.
ನಾವು ಹದಿಮೂರನೇ ತಾರೀಕಿಗೆ ಕಲಬುರಗಿಯಿಂದ ಕಲಬುರಗಿಯಲ್ಲಿ ನಮ್ಮ ಜಗತ್ ಸರ್ಕಲ್ಲಿಂದ ಡಿ ಸಿ ಆಫೀಸ್ವರೆಗೂ ನಾವೊಂದು ಹೋರಾಟದ ಮುಖಾಂತರ, ಆ ಹೋರಾಟ ಕಾನೂನಾತ್ಮಕವಾದಂಥ ಹೋರಾಟ ಇರ್ತೈತಿ. ಯಾವುದೇ ರೀತಿಯ ಸ- ಅಸಂವಿಧಾನಿಕ ಘೋಷಣೆಗಳನ್ನು ಕೂಗದೆ ಮತ್ತು ಯಾವುದೇ ಆ, ಸಾರ್ವಜನಿಕರ ಆಸ್ತಿಗಳನ್ನು ನಾವು ಎಲ್ಲಿ ಏನು ತೊಂದರೆ ಆಗದೆ, ಯಾರಿಗೂ ತೊಂದರೆ ಆಗದೆ, ಸಂಚಾರಿಗಳಾಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ಗಾಗಲಿ ಏನೂ ನಾವು ತೊಂದರೆ ಕೊಡದೇ ಇದ್ದೆ ಶಾಂತಯುತವಾಗಿ. ಆದರೆ ನಮ್ಮದು ಕೂಗು ಆ ಯೂಟ್ಯೂಬರ್ಸ್ದ ವಿರುದ್ಧವಾಗಿ ನಮ್ದು ಆ ಕೂಗಿರ್ತದ. ಆ ಒಂದು ವಿಷಯ ಇಟ್ಕೊಂಡು ನಾವು ಜಗತ್ ಸರ್ಕಲಿಂದ ಡಿ ಸಿ ಆಫೀಸರ್ನ ಮನವಿ ಪತ್ರವನ್ನು ಕೊಟ್ಟು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.